ರೀ. ತುಂಬ ಸುಲಭವಾದಂಥ ವಿಧಾನದಲ್ಲಿ ನೋಡಿರಿ, ನಾನಿವತ್ತು ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ಕಬಾಬನ್ನು ಮಾಡಿದ್ದೇನೆ ರೀ. ತುಂಬ ಟೇಸ್ಟಾಗಿರುತ್ತೆ. ನಾನು ನಿಮಗೆ ಒಂದು ಈ ಥರ ನೋಡ್ಬೋದು ರೀ, ತುಂಬ ಸುಲಭವಾಗಿ ಈಸಿಯಾಗಿಯೂ ಮಾಡ್ಬೋದು ರೀ. ನಿಮಗೆ ಒಂದು ತಗೊಳ್ಳೋದಿಲ್ಲ, ತುಂಬ ಸುಲಭವಾಗಿ ನಾವು ರಸ್ತೆ ಬದಿಯಲ್ಲಿ ಯಾವ ಥರ ತಗೋತೀವಿ ನೋಡಿರಿ, ಅದೇ ಥರನೇ ಒಂದು ಕಬಾಬು ನೀವು ಈ ಥರ ಮಾಡ್ಕೋಬೋದು. ಇದನ್ನು ಹೇಗೆ ಮಾಡೋದು, ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನಾನಿಲ್ಲಿ ಒಂದು ಅರ್ಧ ಕೆ ಜಿ ಚಿಕನ್ನ ತೊಗೊಂಡಿದ್ದೇನೆ ರೀ. ಇವತ್ತು ಕಬಾಬನ್ನು ಮಾಡಮ್ರಿ ತುಂಬ ಸುಲಭವಾದಂಥ ವಿಧಾನದಲ್ಲಿ ಮನೆಯಲ್ಲೇ ತುಂಬ ಸರಳವಾಗಿ ಈ ಒಂದು ಚಿಕನ್ ಕಬಾಬನ್ನು ನಾವು ಹೋಟೆಲ್ನಲ್ಲಿ ಹೊರಗಡೆ ಯಾವ ಥರ ತಿಂತೀವಿ ನೋಡಿರಿ, ಅದೇ ಥರನೇ ಹೋಟೆಲ್ ಸ್ಟೈಲು ರೆಸ್ಟೋರೆಂಟ್ನಲ್ಲಿ ಯಾವ ಥರ ಮಾಡ್ತಾರೆ ಅದನ್ನು ಮನೆಯಲ್ಲೇ ತುಂಬ ರುಚಿಕರವಾದಂತಹ ಚಿಕನ್ ಕಬಾಬನ್ನು ಮಾಡೋಣ. ಇವಾಗ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ ರೀ. ಇದಕ್ಕೇ ನೋಡಿರಿ ಒಂದು ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಸಹ ಹಾಕೋತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಶುಂಠಿ ಕಡಿಮೆ ರೀ, ಒಂದು ಅರ್ಧ ಇಂಚಿನಷ್ಟು ಶುಂಠಿಯನ್ನು ಹಾಕೋತಾ ಇದ್ದೇನೆ ರೀ. ಇವಾಗ ಇದಕ್ಕೆ ನಾನು ಒಂದು ಮೊಟ್ಟೆಯನ್ನು ಒಡೆದು ಹಾಕೊಳ್ಳೋಣ ರೀ. ಇವಾಗ ನಾನು ಇದಕ್ಕೆ ಒಂದು ಮೊಟ್ಟೆಯನ್ನು ಒಡೆದು ಹಾಕೊಂಡಿದ್ದೇನೆ ರೀ. ಇವಾಗ ಇದಕ್ಕೆ ನೋಡಿರಿ ಸ್ವಲ್ಪ ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನು ಹಾಕ್ತಾ ಇದ್ದೇನೆ ರೀ. ನೋಡಿಬಿಟ್ಟು ಅಂದರೆ ಚಿಕನ್ ಒಂದು ಅರ್ಧ ಕೆ ಜಿ ಚಿಕನ್ಗೆ ಅಂದರೆ ಒಂದು ಕಾಲು ಚಮಚ ಜಾಸ್ತಿ, ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕಿದ್ರೆ ಸಾಕ್ರಿ. ಇವಾಗ ನಾವಿದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ರೀ ನೈಸಾಗಿ. ಇವಾಗ ನೋಡ್ಬೋದು ರೀ, ನಾನು ಮಿಕ್ಸಿ ಮಾಡ್ಕೊಂಬಂದಿದ್ದೇನೆ. ಇವಾಗ ನಾವಿಲ್ಲೊಂದು ಬೋಲ್ ತೊಗೊಂಡಿದ್ದೆವು, ಇದಕ್ಕೇ ನಮ್ಮದು ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದು ಹಾಕೊಳ್ಳೋಣ ರೀ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಒಂದು ಎರಡೂವರೆ ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರನ್ನು ಹಾಕೋತಾ ಇದ್ದೇನೆ. ಇವಾಗ ನೋಡಿರಿ, ಇಲ್ಲಿ ನಾನು ಕಬಾಬು ಪುಡಿಯನ್ನು ಇಟ್ಕೊಂಡಿದ್ದೇನೆ. ಹತ್ತು ರೂಪಾಯಿ ಪ್ಯಾಕೆಟ್ ಬರುತ್ತೆ ನೋಡಿರಿ, ಅದನ್ನು ತೊಗೊಂಡಿದ್ದೇನೆ. ನಿಮಗೆ ಯಾವ್ದು ಇಷ್ಟ ಅದು ತೊಗೋಬೋದು. ಒಟ್ಟು ಕಬಾಬ್ ಪುಡಿಯನ್ನು ಒಂದು ಹತ್ತು ರೂಪಾಯಿ ಪ್ಯಾಕೆಟ್ದು ಅರ್ಧ ಕೆ ಜಿ ಲೆಕ್ಕದಲ್ಲಿ. ಇವಾಗ ಇದಕ್ಕೇ ನೋಡಿರಿ, ನಾನು ಇದಕ್ಕೇ ಅಚ್ಕಾರದ ಪುಡಿಯನ್ನು ಹಾಕ್ತಾಯಿದ್ದೇನೆ ಒಂದು ಟೇಬಲ್ ಸ್ಪೂನಷ್ಟು. ಇವಾಗ ಇದಕ್ಕೇ ನೋಡಿರಿ, ನಾನು ಎರಡರಿಂದ ಮೂರು ದಂಟಿನಷ್ಟು ಕರಿಬೇವು ಸೊಪ್ಪಿಂದು ಎಲೆಗಳನ್ನು ತೊಗೊಂಡಿದ್ದೇನೆ ರೀ. ಇವಾಗ ನೋಡಿರಿ, ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದರೆ ನಮ್ದು ಇದೆಲ್ಲವನ್ನು ಮಸಾಲವನ್ನು ಚೆನ್ನಾಗಿ ಹಿಡಿಯಬೇಕು ನೋಡಿರಿ. ಹಾಗಾಗಿ ಇದೇ ಒಂದು ಮ್ಯಾರಿನೇಟ್ನಲ್ಲಿ ನಾವು ಕಬಾಬಿಗೆ ಪುಡಿಗೆ ಮಾಡ್ಕೊಳಕ್ಕಿದೆ ರೀ. ಅಂದರೆ ಇದು ಒಳ್ಳೆ ಒಂದು ಪೇಸ್ಟ್ ಥರ ನಾವು ಈ ಥರ ಮಾಡ್ಕೊಂಡು ಹೋದರೆ ನೋಡಿರಿ ತುಂಬ ಒಂದು ಟೇಸ್ಟಾಗಿ ನಾವು ಹೊರಗಡೆ ತಿಂದಾಗ ಯಾವ ಥರ ಇರ್ತದೆ ನೋಡಿರಿ, ಅದೇ ಥರನೇ ಕಬಾಬನ್ನು ಇದನ್ನು ಮನೆಯಲ್ಲಿ ಮಾಡ್ಬೋದು. ಟೇಸ್ಟಿಂಗ್ ಪೌಡ್ರ್ ಅದು ಏನು ಹಾಕಿಲ್ಲ ನೋಡಿರಿ, ಇದನ್ನು ಮನೆಯಲ್ಲೇ ಈ ಥರ ಮಾಡ್ಕೋಬೋದು. ಇವಾಗ ನಾವು ಚಿಕನನ್ನು ಹಾಕ್ಕೊಳ್ಳೋಣ. ಹಾಕು ಹಾಕು ಇವಾಗ ನೋಡ್ಬೋದು ನಾನು ಚಿಕನನ್ನು ಹಾಕಿದ್ದೇನೆ ರೀ. ಈ ಚಿಕನ್ ನೋಡಿರಿ, ಇದ್ರ ಜೊತೆಗೆ ಕರಿಬೇವು ಸೊಪ್ಪು ಹಾಕಿ ಒಂದು ಸತಿ ಮಾಡಿ ನೋಡಿರಿ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಕೊಡುತ್ತೆ ಅದು ನಮಗೆ. ಇದನ್ನು ಇದರೊಟ್ಟಿಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕ್ರಿ.
ನೋಡ್ಬೋದು, ನಮಗೆ ಅರ್ಧ ಕೆ ಜಿ ಚಿಕನ್ಗೆ ನಾವು ಈ ಒಂದು ಅಳತೆಯಲ್ಲಿ ತೊಗೊಂಡ್ರೆ ನೋಡಿರಿ ಇದು ಕರೆಕ್ಟ್ ಆಗುತ್ತೆ ನೋಡಿರಿ. ನೀರು ನೀರು ಏನಿರಲ್ಲ. ಚಿಕನನ್ನು ಮೊದಲೇ ತೊಳೆದು ಈ ಥರನೇ ನೀರು ಹೋಗಂಗೆ ನಾವು ಇಟ್ಕೊಂಡ್ರೆ ನೋಡಿರಿ ಇದು ಚಿಕನು ಚೆನ್ನಾಗಿ ನಮಗೆ ನೋಡಿರಿ. ಇವಾಗ ನಾನು ಕೋಟಿಂಗು ಚೆನ್ನಾಗಿದ್ದಕ್ಕೆ ಮಾಡಿ ಇಟ್ಕೊಂಡಿದ್ದೀನಿ ರೀ. ಇದನ್ನು ಒಂದು ಅರ್ಧ ಒಂದು ಗಂಟೆ ಒಂದು ಗಂಟೆ ಟೈಮ್ ಎಷ್ಟಿರ್ತದೋ ಅಷ್ಟು ನೋಡಿ ಬಿಡಬೇಕ್ರಿ. ಇವಾಗ ನಾವು ಇದನ್ನು ಮ್ಯಾರಿನೇಟ್ ಮಾಡ್ಕೊಂಡಿದ್ದೇವೆ ನೋಡಿರಿ. ಇದು ಒಂದು ಗಂಟೆಗಳ ಕಾಲ ಇದನ್ನು ನೆನೆಸ್ಬೇಕ್ರಿ. ಟೈಮ್ ಇದ್ದರೆ ನೀವು ಅರ್ಧ ಗಂಟೆಗಾದ್ರೂ ಮಾಡ್ಬೋದು. ನಾನು ಟೈಮ್ ಇದೆ ಅಂತೇಳಿ ಒಂದು ಗಂಟೆ ತನಕ ನೆನೆಸ್ತಾ ಇದ್ದೇನೆ. ಇವಾಗ ನೋಡೋಣ ರೀ, ನಮ್ಮದು ಒಂದು ಒಂದು ಗಂಟೆ ಎರಡು ಗಂಟೆ ಮೇಲೇ ಆಯಿತು. ನಾನು ಇದನ್ನು ಬಿಟ್ಟಿದ್ದೇನೆ. ಅಂದರೆ ಸ್ವಲ್ಪ ಮುಂಚೆನೇ ಕಲಸಿಟ್ರೆ ಚೆನ್ನಾಗಿ ಇದು ನಮಗೆ ಮತ್ತು ಒಳ್ಳೆ ಟೇಸ್ಟ್ನು ಕೊಡುತ್ತೆ ರೀ. ಹಾಗಾಗಿ ಇವಾಗ ನಾವು ಆಯಿಲು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇದು ಆಯಿಲ್ ನೋಡಿರಿ ಚೆನ್ನಾಗಿ ಬಿಸಿ ಆಗಬೇಕು ನಮಗೆ. ಅಂದರೆ ಇದು ಆಯಿಲು ಅರ್ಧಂಬರ್ಧ ಬಿಸಿ ಆಯ್ತಂದರೆ ಬೇಗ ಬೇಯಲ್ಲ. ಸ್ವಲ್ಪ ನಾನು ಫ್ಲೇಮು ಚೆನ್ನಾಗಿಯೇ ಮಾಡ್ಕೊಂಡಿದ್ದೀನಿ. ಆಯಿಲ್ ಚೆನ್ನಾಗಿ ಬಿಸಿ ಕುದಿ ಬರ್ತಾ ಇರಬೇಕು, ಆವಾಗ ಹಾಕಬೇಕು. ನಾವು ಒಂದರಿಂದ ಎರಡು ನಿಮಿಷದಾಗೆ ತೆಗಿಬೇಕು, ಅಂದರೆ ತುಂಬ ಚೆನ್ನಾಗಿ ಬೇಯುತ್ತೆ ನಮ್ಮದು. ಇವಾಗ ನೋಡಿರಿ, ನಾನು ಆಯಿಲು ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೇನೆ. ಇವಾಗ ನಾನು ಒಂದೊಂದನೇ ಕಬಾಬನ್ನು ಇದರೊಳಗೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ ರೀ. ನೋಡ್ಬೋದು, ಬೇಗ ಬೇಗ ಹಾಕ್ಬೇಕ್ರಿ. ಒಂದಾದ ತಕ್ಷಣವೇ ಒಂದು, ಅಂದರೆ ಸ್ವಲ್ಪ ಬೇಗನೆ ಫ್ರೈ ಆಗಿ. ಇವಾಗ ನಾವು ಇದನ್ನು ಒಂದರಿಂದ ಎರಡು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಬೇಕ್ರಿ. ಇವಾಗ ನೋಡ್ಬೋದು ರೀ, ನಾವು ಇದನ್ನು ಫಸ್ಟಿಗೆ ಹಾಕಿದ್ದೆ ನೋಡಿರಿ. ಅದನ್ನು ಈ ಸೈಡ್ನಲ್ಲಿ ಇದು ನಾನು ಫುಡ್ ಕಲರ್ ಇದೇನೇನು ಯೂಸ್ ಮಾಡಿಲ್ಲ, ಜಸ್ಟ್ ನಾನು ಮನೆಯಲ್ಲಿರುವಂಥದ್ದೇ ಮತ್ತು ಅಂಗಡಿನಲ್ಲಿ ಒಂದು ಪುಡಿ ಅಷ್ಟೇ ಯೂಸ್ ಮಾಡಿ ಬರುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಕಬಾಬ್ದು ಕಲರು ಚೇಂಜ್ ಆಗಿದೆ. ಅಂದರೆ ನಮ್ಮದು ಚೆನ್ನಾಗಿ ನೋಡಿರಿ, ತಳ ಏನು ಹಿಡ್ದಿಲ್ಲ. ನಾವು ಚೆನ್ನಾಗಿ ಇದನ್ನು ಈ ಥರ ಬೆನ್ ಬೆಂದಿದೆ ಮತ್ತು ಒಳ್ಳೆ ಪರಿಮಳನೂ ಸಹ ಬರ್ತಾ ಇದೆ ರೀ. ನಮ್ದು ಇವಾಗ ನಮ್ಮದು ಕಬಾಬು ರೆಡಿ ಆಗಿದೆ. ನೋಡ್ಬೋದು, ನಿಮಗೊಂದು ಎರಡರಿಂದ ಹೈ ಫ್ಲೇಮ್ ಇಟ್ಟರೆ ನಿಮಗೆ ತುಂಬ ಬೇಗನೆ ರೆಡಿ ಆಗುತ್ತೆ. ನೋಡ್ಬೋದು, ನಮ್ಮದು ಕಬಾಬು ರೆಡಿ ಆಗಿದೆ ರೀ. ನಾನು ಇದನ್ನು ಎತ್ತಿ ಇಟ್ಕೊತಾ ಇದ್ದೀನಿ. ನೋಡ್ಬೋದು, ಕಲರ್ ತುಂಬ ಚೆನ್ನಾಗಿ ಬಂದಿದೆ. ನಾವು ಹೊರಗಡೆ ತರ್ತೀವಲ್ರಿ, ಹೊರಗಡೆ ತಿಂದಾಗ ಯಾವ ಥರ ಇರ್ತದೆ ಟೇಸ್ಟು, ಅದೇ ಥರನೇ ಇದು ಕಬಾಬು ನೋಡ್ಬೋದು. ಇವಾಗ ನೋಡ್ಬೋದು ರೀ, ಇನ್ನೊಂದು ರೌಂಡ್ ಹಾಕೊಂಡಿದ್ದೇನೆ. ಇವಾಗ ನೋಡ್ಬೋದು, ನಮ್ಮದು ಕಲರ್ ಕಬಾಬ್ ಕಲರ್ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಾನು ನೋಡ್ರಿ ಸೆಕೆಂಡ್ ಟೈಮ್ ತೆಗೆದಿದ್ದೇನೆ. ನೋಡ್ಬೋದು, ನಾವು ತುಂಬ ಒಂದು ಕಡಿಮೆ ಒಂದು ಸಾಮಗ್ರಿಗಳಲ್ಲಿ ಮನೆಯಲ್ಲಿ ತುಂಬ ರುಚಿ ರುಚಿಯಾದಂಥದ್ದು ಟೇಸ್ಟ್ ಆದಂಥ ಕಬಾಬಾಗಿ ಇದೊಂದು ಹಾಗೆ ಮನೆಯಲ್ಲಿ ಒಂದು ಐದಾರು ಜನ ತಿನ್ಬೋದು. ತುಂಬ ಒಂದು ಬೇಗನೂ ಮಾಡ್ಬೋದು ರೀ. ಒಂದು ಇದು ನಾನು ಮೂರನೇ ಸರ್ತಿ ಹಾಕ್ಕೊಂಡಿರೋದು ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಕಬಾಬು ಈ ಥರ ಸೈಡ್ನು ನಾವು ಕಾಲ ಇದನ್ನು ಈ ಥರ ಡಬಲ್ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿ ಸಾಫ್ಟ್ ಅಂದರೆ ಮೆತ್ತಗೂ ಇರುತ್ತೆ ರೀ. ನೋಡ್ರಿ, ರೆಡಿ ಆಗಿದೆ ನಮ್ಮದಿದು. ಸೇಮ್ ಒಂದೇ ಥರನೇ ಬಂದಿದೆ ನಮ್ಮದು. ಹಾಕೋ ಟೈಮಿಗೆ ಯಾವ ಫ್ಲೇಮ್ ಇರ್ತದೆ, ತೆಗೆಯೋ ಟೈಮಿಗೂ ಅದೇ ಫ್ಲೇಮೇ ಇರಬೇಕು ರೀ. ಅಂದರೆ ನಮಗೆ ಇದು ಚೆನ್ನಾಗಿ ಕೊನೆ ತನಕನೂ ಫ್ರೈ ಚೆನ್ನಾಗಾಗುತ್ತೆ. ನಾವು ಆಗಿದೆ ಅಂಥೇಳಿ ಸ್ಲೋ ಮಾಡೋಂಗಿಲ್ಲ. ಕಡಿಮೆ ಆಯಿಲ್ನಲ್ಲಿ ಚೆನ್ನಾಗಿ ಕಬಾಬು ರೆಡಿ ಆಗುತ್ತೆ. ನೋಡ್ಬೋದು ರೀ, ನಮ್ಮದು ಆಯಿಲು ತುಂಬಾ ಹೋಗಿಲ್ಲ. ಕಡಿಮೆ ಆಯಿಲಲ್ಲಿ ನಾವಿದನ್ನು ತುಂಬ ಸುಲಭವಾಗಿ ಮಾಡಿದ್ದೇವೆ, ನೋಡ್ಬೋದು. ಇವಾಗ ನೋಡ್ಬೋದು ರೀ, ನಮ್ಮದು ರೆಡಿಯಾಗಿದೆ ಕಬಾಬು. ತುಂಬ ಒಂದು ಟೇಸ್ಟ್ ಆದಂಥ ಕಬಾಬು ರೆಡಿಯಾಗಿದೆ ರೀ. ತುಂಬ ಚೆನ್ನಾಗೂ ಇದೆ ನೋಡೋಕ್ಕೆ, ಮತ್ತು ತುಂಬ ಸುಲಭವಾಗಿಯೂ ಮಾಡ್ಬೋದು ರೀ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.